ತುಂಬಾ ಚಿಕ್ಕ ಬ್ಯಾಕ್ಟೀರಿಯಾದಿಂದ ಶುರು ಮಾಡಿ ದೈತ್ಯ ನೀಲಿ ತಿಮಿಂಗಳದವರೆಗೆ ಭೂಮಿ ಮೇಲೆ ಇರೋ ಪ್ರತಿಯೊಂದು ಜೀವಿ, ಅದು ಏನೇ ಆಗಿರ್ಲಿ, ಒಂದೇ ಒಂದು ಅದ್ಭುತವಾದ ಸೂಕ್ಷ್ಮವಾದ ನಿರ್ಮಾಣದ ಘಟಕಗಳಿಂದ ಮಾಡಲ್ಪಟ್ಟಿದೆ. ಹಾಗಾದ್ರೆ ಬನ್ನಿ, ಜೀವದ ಈ ಮೂಲಭೂತ ಅಡಿಪಾಯ ಏನು ಅಂತ ಒಟ್ಟಿಗೆ ತಿಳ್ಕೊಳ್ಳೋಣ.
ಒಂದು ಮನೆಯನ್ನ ನೆನ್ಪಿಸ್ಕೊಳ್ಳಿ. ಅದನ್ನ ಹೇಗೆ ಒಂದೊಂದೇ ಇಟ್ಟಿಗೆಯನ್ನ ಜೋಡಿಸಿ ಕಟ್ತಾರಲ್ವಾ, ಠೀಕ್ ಅದೇ ರೀತಿ ಪ್ರತಿಯೊಂದು ಜೀವಿ, ಅದು ಗಿಡ ಇರ್ಬೋದು, ಪ್ರಾಣಿ ಇರ್ಬೋದು ಅಥವಾ ಮನುಷ್ಯರೇ ಇರ್ಬೋದು, ಅಸಂಖ್ಯಾತ ಸಣ್ಣ ಸಣ್ಣ ಘಟಕಗಳಿಂದಾನೇ ನಿರ್ಮಾಣ ಆಗಿರೋದು. ಜೀವದ ರಚನೆಯನ್ನ ಅರ್ಥ ಮಾಡ್ಕೊಳ್ಳೋಕೆ ಇದಕ್ಕಿಂತ ಸರಳವಾದ ಉದಾಹರಣೆ ಇನ್ನೊಂದಿಲ್ಲ. ಹೌದು, ಆ ಅದ್ಭುತ ನಿರ್ಮಾಣದ ಘಟಕಗಳನ್ನೇ ನಾವು ಜೀವಕೋಶಗಳು ಅಂತ ಕರೆಯೋದು. ಇವು ಜೀವದ ಅತ್ಯಂತ ಚಿಕ್ಕ ಭಾಗ, ಆದ್ರೆ ಅಷ್ಟೇ ಪ್ರಮುಖವಾದ ಭಾಗ ಕೂಡ. ಸರಿ, ಹಾಗಾದ್ರೆ ನಿಜಕ್ಕೂ ಈ ಜೀವಕೋಶ ಅಂದ್ರೆ ಏನು? ಇದನ್ನ ಮೊಟ್ಟ ಮೊದಲ ಬಾರಿಗೆ ಕಂಡುಹಿಡಿದಿದ್ದು ಹೇಗೆ?
ಹಾಗಾದ್ರೆ ಜೀವದ ಈ ಇಟ್ಟಿಗೆಗಳನ್ನ ಮೊದಲ ಬಾರಿಗೆ ನೋಡಿದವರು ಯಾರು? ಹೇಗೆ ನೋಡಿದ್ರು? ಈ ಕತೆ ನಮ್ಮನ್ನ ನೂರಾರು ವರ್ಷಗಳ ಹಿಂದಕ್ಕೆ ಕರ್ಕೊಂಡು ಹೋಗುತ್ತೆ. ಅಲ್ಲಿ ಒಂದು ಸರಳವಾದ ಉಪಕರಣ ಇಡೀ ಜೀವಶಾಸ್ತ್ರದ ದಿಕ್ಕನ್ನೇ ಬದಲಾಯಿಸ್ಬಿಡ್ತು.
ಇದೆಲ್ಲ ಶುರುವಾಗಿದ್ದು 1665ರಲ್ಲಿ. ರಾಬರ್ಟ್ ಹುಕ್ ಅಂತ ಒಬ್ಬ ವಿಜ್ಞಾನಿ, ಅವರು ತಮ್ಮದೇ ಆದ ಒಂದು ಸರಳ ಸೂಕ್ಷ್ಮದರ್ಶಕದ ಕೆಳಗೆ ಒಂದು ಕಾರ್ಕ್ನ ತೆಳುವಾದ ಚೂರನ್ನ ಇಟ್ಟು ನೋಡ್ತಾರೆ. ಆಗ ಅವರಿಗೆ ಕಾಣಿಸಿದ್ದು ಜೇನುಗೂಡಿನ ತರಹದ ಸಣ್ಣ ಸಣ್ಣ ಗೂಡುಗಳು. ಆ ಒಂದು ಕ್ಷಣ ಜೀವಕೋಶಶಾಸ್ತ್ರ ಅನ್ನೋ ಒಂದು ಹೊಸ ಜಗತ್ತಿನ ಬಾಗಿಲೇ ತೆರೆದುಕೊಳ್ತು. ಆ ಸಣ್ಣ ಪೆಟ್ಟಿಗೆಗಳನ್ನ ನೋಡಿದಾಗ ಹುಕ್ಗೆ ಸನ್ಯಾಸಿಗಳು ವಾಸ ಮಾಡೋ ಚಿಕ್ಕ ಚಿಕ್ಕ ಕೋಣೆಗಳು ನೆನ್ಪಿಗೆ ಬಂತು. ಲ್ಯಾಟಿನ್ ಭಾಷೆಯಲ್ಲಿ ಅದಕ್ಕೆ ಸೆಲ್ಲಾ ಅಂತ ಹೇಳ್ತಾರೆ. ಅದರಿಂದಾನೇ ಸೆಲ್ ಅಥವಾ ಜೀವಕೋಶ ಅನ್ನೋ ಹೆಸರು ಬಂತು. ಆದ್ರೆ ಇಲ್ಲೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪಾ ಅಂದ್ರೆ, ಹುಕ್ ಅವರು ನೋಡಿದ್ದು ಜೀವಂತ ಕೋಶಗಳನ್ನಲ್ಲ, ಬದಲಿಗೆ ಕಾರ್ಕ್ಮರದಲ್ಲಿರೋ ಸತ್ತು ಹೋದ ಜೀವಕೋಶಗಳ ಖಾಲಿ ಗೋಡೆಗಳನ್ನ ಮಾತ್ರ. ಸರಿ, ಆ ಮೊದಲ ಆವಿಷ್ಕಾರದಿಂದ ಇವತ್ತಿನವರೆಗೆ ನಾವು ನೋಡೋದಾದ್ರೆ ಈ ಜೀವಕೋಶಗಳ ಜಗತ್ತು ಎಷ್ಟು ದೊಡ್ಡದಾಗಿದೆ ಅಂತ ಗೊತ್ತಾದ್ರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಭೂಮಿ ಮೇಲಿರೋ ಪ್ರತಿಯೊಂದು ಜೀವಿ, ಪ್ರತಿಯೊಂದು ಇದೇ ಸೂಕ್ಷ್ಮ ಘಟಕಗಳಿಂದಾನೇ ಮಾಡಲ್ಪಟ್ಟಿರೋದು. ಈ ಜೀವಕೋಶಗಳ ಸಂಖ್ಯೆಯ ಆಧಾರದ ಮೇಲೆ ಜೀವಿಗಳನ್ನ ಎರಡು ಮುಖ್ಯ ಗುಂಪುಗಳಾಗಿ ವಿಂಗಡಿಸ್ಬೋದು. ಒಂದು ಏಕಕೋಶೀಯ ಜೀವಿಗಳು, ಅಂದ್ರೆ ಅಮೀಬಾ ಥರ ಒಂದೇ ಒಂದು ಜೀವಕೋಶದಲ್ಲಿ ತಮ್ಮ ಇಡೀ ಜೀವನದ ಎಲ್ಲಾ ಕೆಲಸಗಳನ್ನು ಮಾಡಿಕೊಳ್ಳುತ್ತೆ. ಇನ್ನೊಂದು ಬಹುಕೋಶೀಯ ಜೀವಿಗಳು, ಅಂದ್ರೆ ನಮ್ಮ ಥರ, ನಮ್ಮ ದೇಹದಲ್ಲಿ ಲಕ್ಷಾಂತರ ಕೋಟ್ಯಾಂತರ ಜೀವಕೋಶಗಳು ಒಟ್ಟಾಗಿ ಕೆಲಸ ಮಾಡ್ತವೆ. ಹೌದು, ಈ ಸಂಖ್ಯೆ ಬಗ್ಗೆ ಒಂದು ಕ್ಷಣ ಯೋಚನೆ ಮಾಡಿ. ಲಕ್ಷಾನೂ ಅಲ್ಲ, ಕೋಟಿನೂ ಅಲ್ಲ, ಟ್ರಿಲಿಯನ್ಗಳು. ನಮ್ಮ ದೇಹದಲ್ಲಿ ಅಥವಾ ಒಂದು ಆನೆಯ ದೇಹದಲ್ಲಿ ನಮ್ಮ ಊಹೆಗೂ ಮೀರಿದಷ್ಟು ಜೀವಕೋಶಗಳಿವೆ. ಅಷ್ಟೇ ಅಲ್ಲ, ಪ್ರತಿಯೊಂದಕ್ಕೂ ಅದರದೇ ಆದ ಒಂದು ನಿರ್ದಿಷ್ಟ ಕೆಲಸ ಇದೆ.
ಸರಿ, ಇಷ್ಟೊಂದು ಜೀವಕೋಶಗಳು ಇವೆ ಅಂದ್ಮೇಲೆ ಎಲ್ಲವೂ ಒಂದೇ ಥರ ಕಾಣ್ತವ? ಖಂಡಿತ ಇಲ್ಲ.
ಅವುಗಳ ಆಕಾರ ಮತ್ತು ಗಾತ್ರದಲ್ಲಿ ತುಂಬಾನೇ ವ್ಯತ್ಯಾಸ ಇದೆ. ಇದರ ಹಿಂದಿರೋ ಒಂದು ಸರಳ ನಿಯಮ ಏನಂದ್ರೆ, ಜೀವಕೋಶದ ಆಕಾರ ಅದು ಮಾಡೋ ಕೆಲ್ಸಕ್ಕೆ ತಕ್ಕ ಹಾಗೆ ರೂಪುಗೊಂಡಿರುತ್ತೆ. ಅಂದ್ರೆ ರೂಪವು ಕಾರ್ಯವನ್ನ ಅನುಸರಿಸುತ್ತೆ. ಉದಾಹರಣೆಗೆ ಅಮೀಬಾನೇ ತಗೊಳ್ಳೋಣ. ಅದಕ್ಕೆ ಒಂದು ನಿರ್ದಿಷ್ಟ ಆಕಾರ ಅಂತಾನೇ ಇಲ್ಲ. ಅದು ತನ್ನ ಆಕಾರವನ್ನ ಸತತವಾಗಿ ಬದಲಾಯಿಸ್ತಾ ಇರುತ್ತೆ. ಮಿಥ್ಯಾಪಾದ ಅಂತ ಕರೆಯೋ ಅದರ ಭಾಗಗಳ ಸಹಾಯದಿಂದ ಅದು ಚಲಿಸುತ್ತೆ, ಆಹಾರವನ್ನ ಹಿಡಿಯುತ್ತೆ.
ಹೀಗೆ ಇದನ್ನ ನಮ್ಮ ದೇಹದಲ್ಲಿರೋ ನರಕೋಶಕ್ಕೆ, ಅಂದ್ರೆ ನ್ಯೂರಾನ್ಗೆ ಹೋಲಿಸಿ ನೋಡಿ. ಅದು ಉದ್ದವಾಗಿ ಕವಲು ಕವಲಾಗಿರುತ್ತೆ. ಯಾಕೆ? ಯಾಕಂದ್ರೆ ಅದರ ಕೆಲಸ ದೇಹದ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಸಿಗ್ನಲ್ಗಳನ್ನ, ಅಂದ್ರೆ ಸಂದೇಶಗಳನ್ನ ವೇಗವಾಗಿ ತಲುಪಿಸೋದು. ನೋಡಿ, ಸಂಪೂರ್ಣವಾಗಿ ಬೇರೆ ಆಕಾರ, ಸಂಪೂರ್ಣವಾಗಿ ಬೇರೆ ಕೆಲಸಕ್ಕಾಗಿ.
ಇಲ್ಲಿ ಸಾಮಾನ್ಯವಾಗಿ ಎಲ್ಲರಿಗೂ ಬರೋ ಒಂದು ತಪ್ಪು ಕಲ್ಪನೆ ಇದೆ. ಅದೇನಂದ್ರೆ, ಒಂದು ದೊಡ್ಡ ಪ್ರಾಣಿ ಅಂದ್ರೆ ಆನೆಯ ಜೀವಕೋಶಗಳು ಒಂದು ಸಣ್ಣ ಪ್ರಾಣಿ ಅಂದ್ರೆ ಇಲಿಯ ಜೀವಕೋಶಗಳಿಗಿಂತ ದೊಡ್ಡದಿರುತ್ತೆ ಅಂತ. ಆದ್ರೆ ಅದು ನಿಜ ಅಲ್ಲ. ಜೀವಕೋಶದ ಗಾತ್ರ ಅನ್ನೋದು ಪ್ರಾಣಿಯ ಗಾತ್ರದ ಮೇಲೆ ಅವಲಂಬಿತವಾಗಿಲ್ಲ, ಬದಲಿಗೆ ಅದು ಮಾಡೋ ಕೆಲಸದ ಮೇಲೆ ನಿಂತಿದೆ.
ಜೀವಕೋಶಗಳ ಗಾತ್ರದಲ್ಲಿರೋ ವ್ಯತ್ಯಾಸ ನೋಡಿದ್ರಂತೂ ದಂಗ ಆಗತ್ತೆ. ಒಂದು ಕಡೆ ಮೈಕ್ರೋಸ್ಕೋಪ್ನಲ್ಲೂ ಸರಿಯಾಗಿ ಕಾಣಿಸದಷ್ಟು ಚಿಕ್ಕ ಬ್ಯಾಕ್ಟೀರಿಯಾ, ಇನ್ನೊಂದು ಕಡೆ ನಮ್ಮ ಕೈಯಲ್ಲಿ ಹಿಡ್ಕೊಳ್ಬೋದಷ್ಟು ದೊಡ್ಡ ಉಷ್ಟ್ರಪಕ್ಷಿಯ ಮೊಟ್ಟೆ. ಹೌದು, ಆಶ್ಚರ್ಯ ಆಗ್ಬೋದು, ಆ ಇಡೀ ಮೊಟ್ಟೆ ಕೂಡ ಒಂದೇ ಒಂದು ದೈತ್ಯ ಜೀವಕೋಶ.
ಸರಿ, ಇಲ್ಲಿಯವರೆಗೆ ನಾವು ಜೀವಕೋಶವನ್ನ ಹೊರಗಿನಿಂದ ನೋಡಿದ್ವಿ. ಈಗ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಈ ಸಣ್ಣ ಜೀವಕೋಶ ಅನ್ನೋ ಕಾರ್ಖಾನೆಯ ಒಳಗೆ ಏನಿದೆ ಅಂತ ನೋಡೋಣ. ಯಾಕಂದ್ರೆ ಇದರೊಳಗೆ ಒಂದು ಇಡೀ ಪ್ರಪಂಚವೇ ಅಡಗಿದೆ. ಮೂಲಭೂತವಾಗಿ ಪ್ರತಿಯೊಂದು ಜೀವಕೋಶದಲ್ಲೂ ಮೂರು ಮುಖ್ಯ ಭಾಗಗಳಿರ್ತವೆ. ಮೊದಲನೇದು ಹೊರಗಿನ ಗೇಟ್, ಅಂದ್ರೆ ಕೋಶಪೊರೆ. ಎರಡನೇದು ಒಳಗಿರೋ ಫ್ಯಾಕ್ಟರಿ ಫ್ಲೋರ್, ಅಂದ್ರೆ ಕೋಶದ್ರವ್ಯ. ಮತ್ತು ಮೂರನೇದು ಎಲ್ಲವನ್ನೂ ನಿಯಂತ್ರಿಸೋ ಕಂಟ್ರೋಲ್ ಸೆಂಟರ್, ಅಂದ್ರೆ ಕೋಶಕೇಂದ್ರ. ಮೊದಲನೆಗೆ ಕೋಶಪೊರೆ. ಇದನ್ನ ಒಂದು ಗೇಟ್ ಕೀಪರ್ ಅಂತ ಅನ್ಕೊಳ್ಬೋದು. ಇದು ಜೀವಕೋಶಕ್ಕೆ ರಕ್ಷಣೆ ಕೊಡುತ್ತೆ. ಅಷ್ಟೇ ಅಲ್ಲ, ಯಾವ ವಸ್ತುಗಳು ಒಳಗೆ ಬರಬೇಕು, ಯಾವುದು ಹೊರಗೆ ಹೋಗಬೇಕು ಅನ್ನೋದನ್ನ ತುಂಬಾ ಕಟ್ಟುನಿಟ್ಟಾಗಿ ಕಂಟ್ರೋಲ್ ಮಾಡುತ್ತೆ.
ಮುಂದಿನದು ಕೋಶದ್ರವ್ಯ. ಇದು ಜೀವಕೋಶದ ನಿಜವಾದ ಆಕ್ಟಿವಿಟಿ ಸೆಂಟರ್. ಒಂದು ಜೆಲಿ ಥರ ಇರುತ್ತೆ. ಅದರೊಳಗೆ ಶಕ್ತಿ ಉತ್ಪಾದನೆ ಮಾಡೋದ್ರಿಂದ ಹಿಡಿದು ಪ್ರೋಟೀನ್ ತಯಾರಿಸೋವರೆಗೂ ಎಲ್ಲ ಮುಖ್ಯ ಕೆಲಸಗಳನ್ನ ಮಾಡೋ ಸಣ್ಣ ಸಣ್ಣ ಯಂತ್ರಗಳು, ಅಂದ್ರೆ ಕಣದಂಗಗಳು ತೇಲಾಡ್ತಾ ಇರ್ತವೆ.
ಮತ್ತೆ ಬರುತ್ತೆ ಕೋಶಕೇಂದ್ರ. ಇದೇ ನೋಡಿ ಜೀವಕೋಶದ ಬ್ರೈನ್. ಜೀವಕೋಶದ ಎಲ್ಲಾ ಚಟುವಟಿಕೆಗಳನ್ನ ಡೈರೆಕ್ಟ್ ಮಾಡೋದು, ಕಂಟ್ರೋಲ್ ಮಾಡೋದು ಇದೆ. ಇದಕ್ಕೂ ಕೂಡ ತನ್ನದೇ ಆದ ಒಂದು ರಕ್ಷಣಾತ್ಮಕ ಪೊರೆ ಇರುತ್ತೆ.
ಈ ಕೋಶಕೇಂದ್ರದ ಒಳಗೆ ದಾರದ ಹಾಗೆ ವರ್ಣತಂತುಗಳು ಅಂದ್ರೆ ಕ್ರೋಮೋಸೋಮ್ಸ್ಗಳಿರ್ತವೆ. ಇದನ್ನ ಹೇಗೆ ಕಲ್ಪನೆ ಮಾಡ್ಕೊಳ್ಬೋದು ಅಂದ್ರೆ, ಒಂದು ದೊಡ್ಡ ಸೂಚನಾ ಕೈಪಿಡಿಯನ್ನ ತುಂಬಾ ಬಿಗಿಯಾಗಿ ಪ್ಯಾಕ್ ಮಾಡಿಟ್ಟ ಹಾಗೆ. ಆ ಪುಸ್ತಕದ ಒಂದೊಂದು ಪುಟವೇ ಒಂದೊಂದು ವಂಶವಾಹಿ ಅಂದ್ರೆ ಜೀನ್. ನಮ್ಮ ಕಣ್ಣಿನ ಬಣ್ಣ ಹೇಗಿರ್ಬೇಕು, ನಮ್ಮ ಎತ್ತರ ಎಷ್ಟಿರ್ಬೇಕು ಅನ್ನೋ ಎಲ್ಲ ಮಾಹಿತಿಯನ್ನ ನಿರ್ಧರಿಸೋದು ಇದೇ ವಂಶವಾಹಿಗಳು. ಇವೇ ಪೋಷಕರಿಂದ ಮಕ್ಕಳಿಗೆ ವರ್ಗಾವಣೆಯಾಗೋದು.
ಸರಿ, ಜೀವಕೋಶಗಳ ಬಗ್ಗೆ ನಮ್ಮ ತಿಳುವಳಿಕೆಯನ್ನ ಇನ್ನಷ್ಟು ಸ್ಪಷ್ಟಪಡಿಸ್ಕೊಳ್ಳಕ್ಕೆ ಎರಡು ಪ್ರಮುಖವಾದ ಜೀವಕೋಶಗಳನ್ನ, ಅಂದ್ರೆ ಸಸ್ಯ ಮತ್ತು ಪ್ರಾಣಿಕೋಶಗಳನ್ನ ಹೋಲಿಸಿ ನೋಡೋಣ. ಇವೆರಡರ ನಡುವೆ ಇರೋ ಮುಖ್ಯ ವ್ಯತ್ಯಾಸಗಳೇನು?
ಇವೆರಡನ್ನ ಹೋಲಿಸಿದ್ರೆ ಅತಿ ದೊಡ್ಡ ವ್ಯತ್ಯಾಸ ಏನಂದ್ರೆ, ಸಸ್ಯಕೋಶಗಳಿಗೆ ಕೋಶಪೊರೆಯ ಹೊರಗೂ ಒಂದು ಗಟ್ಟಿಯಾದ ಗೋಡೆ ಇರುತ್ತೆ. ಅದನ್ನ ಕೋಶಭಿತ್ತಿ ಅಂತ ಕರೀತಾರೆ. ಇದು ಯಾಕಿರುತ್ತೆ? ಯಾಕಂದ್ರೆ ಸಸ್ಯಗಳು ನಮ್ಮ ಥರ ಚಲಿಸೋಕೆ ಆಗಲ್ಲ. ಹಾಗಾಗಿ ಅವುಗಳಿಗೆ ಗಾಳಿ, ಮಳೆ, ಬಿಸಿಲಿನಿಂದ ಹೆಚ್ಚಿನ ರಕ್ಷಣೆ ಮತ್ತು ಆಧಾರ ಬೇಕು. ಇನ್ನೊಂದು ಮುಖ್ಯ ವ್ಯತ್ಯಾಸ ಅಂದ್ರೆ, ಸಸ್ಯಕೋಶಗಳಲ್ಲಿ ಕ್ಲೋರೋಪ್ಲಾಸ್ಟ್ ಅನ್ನೋ ಹಸಿರು ಕಾರ್ಖಾನೆಗಳಿರ್ತವೆ. ಇವು ಸೂರ್ಯನ ಬೆಳಕನ್ನ ಬಳಸಿ ತಮ್ಮ ಆಹಾರವನ್ನ ತಾವೇ ತಯಾರಿಸ್ಕೊಳ್ತವೆ. ಈ ಕೆಲಸ ಪ್ರಾಣಿಕೋಶಗಳಿಗೆ ಮಾಡಕ್ ಆಗಲ್ಲ. ನೋಡಿ, ಈ ಸಣ್ಣ ವ್ಯತ್ಯಾಸಗಳೇ ಎರಡು ಬೇರೆ ಬೇರೆ ರೀತಿಯ ಜೀವನ ಶೈಲಿಯನ್ನ ನಿರ್ಧಾರಿಸುತ್ತೆ.
ಹೀಗೆ ಒಂದೇ ಒಂದು ಸೂಕ್ಷ್ಮ ಜೀವಕೋಶದಿಂದ ಶುರುವಾಗಿ ನಮ್ಮ